ಬಿಟಿವಿ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತಿಹಾಸಾ ವರ್ತಸ್ಥಾದಿ ಬಿಟಿವಿ ನ್ಯೂಸ್ ಟೈಮ್ ಕಾಡಕ ರಾಜಾ ಬಾತಿಹೇಲಿ ನಡಿಯುವ ಎಲ್ಲಾ ಚಾತ್ರರನ್ನು ನಿಮಗೆ ತಿಂಸೋ ಕೆಲಸ ಇಂದೆ ನಮಿಸುತ್ತೆ 보도록 ಕಿಕ್ ಉತ್ಕಾಂಕ್ಷಕರು ಉಗಾಸ್ಕೂಬಾಡೆ ವಿ ಹೋಗಿದ್ದೆ ನಮ್ಮ ಮಕ್ಕಳು ಆಸೆ ಪಡ್ತಾರೆ ಎಲ್ಲನೇನಪ್ಪ ಅಂತ ನಾನು ಈ ಪ್ರಕೃತಿ ಸಂಪತ್ತು ಇದೆಯಲ್ಲ ನಿಮ್ಮ ಕರಾವಳಿ ಪ್ರದೇಶ ಇದನ್ನು ಸರಿಯಾಗಿ ನಿಂತು ಎಕ್ಸ್ಪ್ಲೋರ್ ಮಾಡಿದಿಲ್ಲ ಸೊ ಎಕ್ಸ್ಪ್ಲೋರ್ ಆಗಬೇಕು ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಮುನ್ನೂರು ಕಿಲೋಮೀಟರ್ ಏರಿಕೆ ಇದು ಸಾರ್ವಜನಿಕ ಅನುಕೂಲ ಆಗಬೇಕು ಇಲ್ಲಿ ಒಳ್ಳೆ ಇನ್ವೆಸ್ಟರ್ಸ್ ಬರಬೇಕು ಉದ್ಯೋಗಗಳ ಸೃಷ್ಟಿ ಮಾಡಬೇಕು ಈಗ ನಾನು ಯಾವ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಬ್ಯಾಂಕಕ್ಕೆ ಹೋಗಿದ್ದೆ ಅಲ್ಲಿ ನೋಡಿದ್ದೆ ನಾನು ಅಲ್ಲಿ ನೋಡಿ ಸ್ವಲ್ಪ ನಮ್ಮ ಇಲ್ಲಿ ಹುಡುಗರು ಲೋಕಲ್ ಹುಡುಗರು ಏನು ಅವ್ರಿಗೇನ್ಯಾಶನಲ್ಯಾಶನಲ್ಡ್ ಏನೆಲ್ಲ ಮಾಡಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ನೋಡೋಣ ಅಂತೇಳಿ ಹೋಗಿದ್ದೆ ನಾನು ಆಗಾಲೇ ಹೇಳಿದ್ದೇನೆ ನಾನು ಚೀಫ್ ಮಿನಿಸ್ಟರ್ಗೂ ಎಚ್ ಆರ್ ಪಾಟೀಲ್ ಅವ್ರಿಗೆ ಹೇಳಿ ಒಂದು ಸ್ಪೆಷಲ್ ಕರಾವಳಿ ಪ್ರದೇಶ ಪ್ರದೇಶಕ್ಕೆ ಒಂದು ಟೂರಿಸಮ್ ಇದನ್ನು ಪಾಲಿಸಿನ ಮಾಡಬೇಕು ಅಂತ ಅದನ್ನೆಲ್ಲ ತಯಾರು ಮಾಡ್ತೇನೆ ಸೊ ಈಗ ಎಷ್ಟು ಚೆನ್ನಾಗಿದೆ ಈ ಬೀಚು ಈ ಬಾಗಿ ಬೀಚು ಇನ್ನು ಯಾವ ಗೋವಾಗೇನು ಕಳೆದಿಲ್ಲ ಈ ಬೀಚು ಇದು ಸರಿಯಾದ ರೀತಿ ಎಕ್ಸ್ಪ್ಲೋರ್ ಮಾಡಬೇಕು ಚೆನ್ನಾಗಾಗಬೇಕು ಅನ್ನೋದು ಸೊ ಇದೆಲ್ಲ ಆಗಿದೆ ಎಲ್ಲ ಥರೂ ನನ್ನ ಎಂಟರ್ಟೈನ್ಮೆಂಟ್ಗಿಂತ ಮುಂದಕ್ಕೆ ನಾನು ಯಾವತ್ತು ನನ್ನ ಕಣ್ಣ ನಂಬ ಕಿವಿಲಿಕ್ಕೆ ನಂಬಲ್ಲ ಕಣ್ಣಲ್ಲಿ ನಾನು ನೋಡ್ತಿದ್ದಾಗ ಅದು ಮಾತ್ರ ನನಗೆ ಸಮಾಧಾನ ಅದಕ್ಕೆ ನನ್ನ ಕಣ್ಣಲ್ಲೇ ನಾನು ನೋಡೋಣ ಅಂತ ಹೇಳಿ ಹೋಗಿದ್ದೆ ಇವ್ರು ನೋಡಿ ನಮ್ಮ ಫಿಶರೀಸ್ ಎಷ್ಟು ತಿಳ್ಕೊಟ್ರೆ ಹಾಗೆ ಎರಡು ಗಂಟೆ ಈಜುಡಿದ್ದಾರೆ ಅವರು ನಾನು ನಮ್ಮ ಕಿರ್ಸಿ ಎಲ್ಲ ಒಂದು ಟ್ರೈಲ್ ನೋಡಿದೆ ಎಲ್ಲ ಬಹಳ ಸಂತೋಷ ಆಯ್ತು ನಿಮ್ದು ಎಲ್ಲ ಚೆನ್ನಾಗೆ ನಮ್ಗೆ ಸಹಕಾರ ಇದೆ ಯಾಕಂದ್ರೆ ಇಲ್ಲಿ ಆಚಾರ ವಿಚಾರ ಚೆನ್ನಾಗಿ ಪ್ರಚಾರ ಆಗ್ಬೇಕು